ನನಗೆ ಇಡ್ಲಿ ಅಂದರೆ ತುಂಬ ಇಷ್ಟ. One of my favourite tiffin recipe ಅಂದರೆ ನನಗೆ ಆಲ್ ಟೈಮ್ ಫೇವ್ರೆಟ್ ಇಡ್ಲಿನೇ. ನಾನು ಯಾವಾಗಲೂ ಇಡ್ಲಿನೇ ಹೇಳೋದು, ಇಡ್ಲಿನೇ ನನ್ನ favourite recipe, tiffin recipe, my all in all idli, ಓಕೆನಾ? ನಾನಿವತ್ತು ಅಂಥ ಇಡ್ಲಿಗೆ ಸಖತ್ತಾಗಿರುವಂಥ ಒಂದು ಸಾಂಬಾರಿಲ್ಲ ಅಂದರೆ ಹೆಂಗೆ ಹೇಳಿ? ನಾವು ಯಾವುದೇ ಥರ ಇಡ್ಲಿ ಮಾಡ್ಬೋದು, ಮೃದು ಇಡ್ಲಿ ಮಾಡ್ಬೋದು, ಮಲ್ಲಿಗೆ ಇಡ್ಲಿ ಮಾಡ್ಬೋದು, ರವೆ ಇಡ್ಲಿ ಮಾಡ್ಬೋದು, ಸಬ್ಬಕ್ಕಿ ಇಡ್ಲಿ ಮಾಡ್ಬೋದು, ತಟ್ಟೆ ಇಡ್ಲಿ ಮಾಡ್ಬೋದು. ಎಲ್ಲ ಇಡ್ಲಿಗೂ ಒಂದು ಸಾಂಬಾರು ಅಂತ ಇರುತ್ತಲ್ವ, ಆ ಇಡ್ಲಿ ಟೇಸ್ಟ್ನ ಡಬಲ್ ಮಾಡೋದೇ ಆ ಸಾಂಬಾರು. ಆ ಸಾಂಬಾರನ್ನ ಇವತ್ತು ಹೇಗೆ ಮಾಡೋದು, ಇಡ್ಲಿಗೆ ಸಖತ್ತಾಗಿ ಕಾಂಬಿನೇಷನ್ ಆಗಿರುತ್ತೆ, ಸಖತ್ತು ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ನಾನು ಈ ಸಲ ಇಡ್ಲಿ ಮಾಡಿದಾಗ ಒಂದು ಯೋಚನೆ ಮಾಡ್ತಿದ್ದೆ, ಏನು ಮಾಡೋದು, ನಾನು ಇಡ್ಲಿ ಮಾಡಬೇಕಾದ್ರೆ ಡಿಫ್ರೆಂಟಾಗಿ ಇವತ್ತು ಏನಾದರೂ ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ ನನಗೆ ಸಿಕ್ಕಿದ್ದೆ ಈ ಕುಕ್ಕುಡ್ ಅನ್ನೋ ಪೇಜು. ಈ ಪೇಜಿಂದ ನಾನು ಸ್ವಲ್ಪ ಐಟಮ್ಸ್ನ ಇಲ್ಲಿ ಮಸಾಲ ಪದಾರ್ಥಗಳನ್ನ ಆರ್ಡರ್ ಪ್ಲೇಸ್ ಮಾಡ್ಕೊಂಡಿದ್ದೆ. ಸೊ ನನಗೆ ಅದರಿಂದ ಸ್ವಲ್ಪ ಕೆಲವು ಮಸಾಲ ಪದಾರ್ಥಗಳು ನನಗೆ ಬಂದಿದ್ವು. ಸೊ ಅದರಲ್ಲಿ ನಾನು ಫಸ್ಟು ಟ್ರೈ ಮಾಡಿರೋದು ನನ್ನ ಫೇವ್ರೇಟ್ ಇಡ್ಲಿಗೆ ಸಾಂಬಾರು. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಹೈಜಿನಿಕ್ ಆಗಿತ್ತು, ತುಂಬಾ ಇದನ್ನು ನಾವು ಹೊರಗಡೆಯಿಂದ ತಂದು ಮಾಡಿದ್ದೀವಿ ಅಂತ ಯಾರೂ ಕಂಡುಹಿಡಿಯೋಕ್ಕಾಗಲ್ಲ. ಅಷ್ಟು ಟೇಸ್ಟಿಯಾಗಿ, ಅಷ್ಟು ಸೂಪರಾಗಿ, ಅಷ್ಟು ಯುನೀಕಾಗಿ, ಫಾಸ್ಟಾಗಿ ಆಗುತ್ತೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. Welcome back to my YouTube channel Kannadathi Kairuchi twenty four. ನಾನಿವತ್ತು ಹೇಗೆ ಮಾಡೋದು ಇಡ್ಲಿಗೆ ಪರ್ಫೆಕ್ಟ್ ಸಾಂಬಾರನ್ನ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ಒಂದು ಕುಕ್ಕರ್ಗೆ ಒಂದು ಕಪ್ ಆಗೋಷ್ಟು, ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆನ ಹಾಕ್ಕೊಂಡು ಅದಕ್ಕೆ ನೀರನ್ನು ತೊಳೆದು ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ವಿಸಿಲ್ನ ತೊಗೊತಾ ಇದ್ದೀನಿ. ಇಲ್ಲಿ ನನಗೆ ಕುಕ್ಕುಡ್ ಸಾಂಬಾರು ಮಸಾಲೆಯಿಂದ ಸ್ವಲ್ಪ ಆರ್ಡರ್ಗಳನ್ನ ಪ್ಲೇಸ್ ಮಾಡ್ಕೊಂಡಿದ್ದೆ. ಸೊ ಅದರಲ್ಲಿ ನನಗೆ ಬಂದಿದ್ದಿದ್ದು ನೋಡಿ ಇಲ್ಲಿ ಲಂಚ್ ಸಾಂಬಾರು ಮಸಾಲ, ಹಾಗೆ ಟಿಫನ್ ಸಾಂಬಾರು, ಮತ್ತು ಇದು ಟಿಫನ್ದು, ಹಾಂ ಹೌದು ಟಿಫನ್ ಸಾಂಬಾರು ಮಸಾಲ, ಹಾಗೆ ನನ್ನ ಫೇವ್ರೇಟ್, ಅದ್ರಲ್ಲಿ ನನ್ನ ಫೇವ್ರೇಟು ಈ ಸಿಕ್ಸ್ಟಿ ಫೈವ್ ಮಸಾಲ ಕುಕ್ಕುಡವ್ರದ್ದೇ. ಇದೆಲ್ಲನೂ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಗಳಿದ್ದಾವೆ, ಬ್ರ್ಯಾಂಡು ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ನನಗೆ ಮೋಸ್ಟ್ ಫೇವ್ರೆಟ್ ಅಂತ ಅನಿಸಿದ್ದು, ಯುನೀಕ್ ಆಗಿರುವಂಥದ್ದು ದಿಂಡಿಗಲ್ ಬಿರಿಯಾನಿ ಪೇಸ್ಟ್. ನಾನು ಯಾವತ್ತೂ ದಿಂಡಿಗಲ್ ಬಿರಿಯಾನಿನ ಟ್ರೈ ಮಾಡೇ ಇಲ್ಲ, ಬಟ್ ಈ ಪೇಸ್ಟನ್ನು ಹಾಕಿ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಮಾಡೋದೇಗೆ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಗೆ ಸಾಸಿವೆ ಹಾಕಿಬಿಟ್ಟು ಸಾಸಿವೆ ಎಲ್ಲ ಚಿಟಪಟ ಅಂದಾದಮೇಲೆ ಇಲ್ಲಿ ನಾಲ್ಕು ಈರುಳ್ಳಿನ ಈ ಥರ ದಪ್ಪ ದಪ್ಪ ಕಟ್ ಮಾಡಿ ಹಾಕ್ಕೊಂಡು ಇಲ್ಲಿ ನಾಲ್ಕರಿಂದ ಐದು ಬ್ಯಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಜಸ್ಟ್ ಒಂದು ಮಿಕ್ಸ್ ಕೊಟ್ಕೊಳ್ಳಿ, ಓಕೆನಾ? ಜಾಸ್ತಿ ಎಲ್ಲ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಇದನ್ನು ಜಸ್ಟ್ ಒಂದು ಒಂದು ನಿಮಿಷ ಅಂತ ಫ್ರೈ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಟೊಮೆಟೊ ಈರುಳ್ಳಿನ ಎಷ್ಟು ಹಾಕ್ಕೊಂಡಿರ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಟೊಮೆಟೊನೂ ಹಾಕ್ಕೋಬೇಕು. ಇಲ್ಲಿ ನಾಲ್ಕು ಈರುಳ್ಳಿಗೆ ನಾನು ನಾಲ್ಕು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಸಾಂಬಾರು ಈರುಳ್ಳಿ ಏನಾರು ಅವೈಲಬಲ್ ಇದ್ದರೆ ಸಾಂಬಾರು ಈರುಳ್ಳಿ ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ, ಸೊ ಅದಕ್ಕೋಸ್ಕರ ನಾನು ನಾರ್ಮಲ್ ಈರುಳ್ಳಿನೇ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಅಷ್ಟರಲ್ಲಿ ಇಲ್ಲಿ ನೋಡಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಅದನ್ನು ಒಂದು ಸೌಟ್ ಸಹಾಯದಿಂದ ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಬೇಳೆ ಬೇಳೆ ಹಂಗೆ ಅಂದರೆ ಸ್ವಲ್ಪ ಕಾಣಬೇಕು, ಸ್ವಲ್ಪ ಕಾಣಬಾರ್ದು, ಓಕೆನಾ, ಹಾಗಿರಬೇಕು. ಇಲ್ಲಿ ನಾವು ಟೊಮೆಟೊ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಈ ಬೇಳೆನ ಬೇಯಿಸ್ಕೊಂಡಿರುವಂಥ ಬೇಳೆನ ಹಾಕಿಬಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಧಾರಾಳವಾಗಿ ಹಾಕ್ಕೋಬೋದು, ಓಕೆನಾ. ಈ ಸಾಂಬಾರು ಮಸಾಲ ಬಂದು ಇದಕ್ಕೆ ನಾವು ಯಾವುದೇ ಥರ ಖಾರ ಆಗಲಿ ಮತ್ತು ಎಕ್ಸ್ಟ್ರಾ ಸ್ಪೈಸಸ್ ಆಗಲಿ ಎಕ್ಸ್ಟ್ರಾ ಪೌಡ್ರುಗಳ್ನಾಗಲಿ ಹಾಕೋ ಹಂಗಿಲ್ಲ, ಓಕೆನಾ. ಅವರು ಏನು ಪೌಡ್ರು ಕೊಟ್ಟಿದ್ದಾರೋ ಜಸ್ಟ್ ಈ ಥರ ಮಾಡಿ ಹಾಕ್ಕೊಂಡ್ರೆ ಆಗುತ್ತೆ. ಇದೆಲ್ಲ ನೋಡಿ ಅಷ್ಟರಲ್ಲಿ ಇದೆಲ್ಲ ಕುದಿ ಬರೋಷ್ಟರಲ್ಲಿ ಇಡ್ಲಿನೂ ಕೂಡ ನಂದು ಮಲ್ಲಿಗೆ ಇಡ್ಲಿ ರೆಡಿ ಆಯಿತು. ಹಾಗೆ ಇಲ್ಲಿ ಸಾಂಬಾರು ಕೂಡ ಚೆನ್ನಾಗಿ ಕುದೀತಾ ಇದೆ. ಒಂದು ಎರಡು ನಿಮಿಷ ಈ ಥರ ದೊಡ್ಡ ಉರಿಲಿ ಕುದಿಯೋದಕ್ಕೆ ಬಿಡಿ. ಆಮೇಲೆ ನೋಡಿ ಮೇಲ್ಗಡೆ ಎಲ್ಲ ನೊರೆ ಎಲ್ಲ ಸ್ವಲ್ಪ ಕಮ್ಮಿ ಆಗಬೇಕು. ಅದೆಲ್ಲ ಕಮ್ಮಿ ಆದಮೇಲೆ ಇಲ್ಲಿ ನಾವು ತೊಗೊಂಡಿರುವಂಥ ಮದ್ರಾಸ್ ಟಿಫನ್ ಸಾಂಬಾರು ಮಸಾಲಾನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಅದರೊಳಗಡೆ ನನಗೆ ಎರಡು ಪ್ಯಾಕೆಟ್ ಇತ್ತು, ಒಂದು ಪ್ಯಾಕೆಟ್ನ ಫುಲ್ಲು ನಾನು ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಈ ಥರ ಪೌಡ್ರನ್ನ ಇಲ್ಲಿ ಹಾಕ್ಕೊಂಡು ಜಸ್ಟ್ ಒಂದು ಟೂ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ನಿಜವಾಗ್ಲೂ ನೀವು ಮನೆಯಲ್ಲಿ ಮಾಡಿದ್ದೀರಾ, ಯಾರು ಕೂಡ ಇದನ್ನು ಹೊರ್ಗಡೆ ಅಂದರೆ ಹೋಟ್ಲಲ್ಲೆಲ್ಲ ನಾವು ತಿಂದಿರ್ತೀವಿ ಸಾಂಬಾರು, ಯಾ ಯಾವುದೇ ಹೆಣ್ಮಕ್ಳಿಗಾಗಿರ್ಬೋದು ಹೋಟ್ಲು ಸಾಂಬಾರುಗಳು ಇಷ್ಟ ಆಗೋದೇ ಇಲ್ಲ. ನಾನು ನೋ ನೋಡಿದ್ದೀನಿ, ಕೇಳಿದ್ದೀನಿ, ಬ ನನಗೂ ಕೂಡ ಆಲ್ಮೋಸ್ಟ್ ನನಗೂ ಕೂಡ ಹೋಟ್ಲು ಸಾಂಬಾರುಗಳು ಅಷ್ಟು ಇಷ್ಟ ಆಗಲ್ಲ. ನನಗೇನಿದ್ರು ಮನೆ ಊಟ ಮನೆ ಊಟನೇ. ಬಟ್ ಇದು ಮನೆ ಊಟದ ಥರನೇ ಇತ್ತು, ಮನೆ ಸಾಂಬಾರು ಥರನೇ ಇತ್ತು. ಇದು ಯಾವುದೇ ಥರ ಹೊರಗಡೆಯಿಂದ ತಂದು ಹಾಕಿದ್ದೀವಿ ಅನ್ನೋ ಥರ ಇರ ಇಲ್ಲ. ಇದ್ರೊಳಗೆ ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಇರಲ್ಲ, ಪಕ್ಕಾ ಹೋಮ್ ಮೇಡ್ ಆಗಿದೆ. ನಿಜವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ನೋಡಿ ನಾನು ಎಲ್ಲ ಪೌಡ್ರನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಕುದಿ ಬರೋ ಗಂಟ ಇದ್ದು ಅದ್ರ ಮೇಲೆ ಸ್ವಲ್ಪ ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಜಸ್ಟ್ ಒಂದು ಮಿಕ್ಸ್ ಮಾಡಿಕೊಂಡು ಕೆಳಗೆ ಇಳಿಸ್ಕೊತಾ ಇದ್ದೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು ಅಂದರೆ ನಾನು ಚೆನ್ನಾಗಿರುತ್ತಾ ಅಂತ ಡೌಟಲ್ಲೇ ಮಾಡಿದೆ, ಬಟ್ ಟೇಸ್ಟ್ ಮಾತ್ರ ಅದ್ಭುತವಾಗಿತ್ತು. ಇಲ್ಲಿ ನೋಡಿ ಇಡ್ಲಿನೂ ಕೂಡ ರೆಡಿ ಆಯಿತು. ಇವಾಗ ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಇಡ್ಲಿ. ನಾವು ಯಾವುದೇ ಥರ ಸಾಫ್ಟಾಗಿ ಸ್ಮೂತಾಗಿ ಮಲ್ಲಿಗೆ ಇಡ್ಲಿ ಮಾಡಿದ್ರು ಅದಕ್ಕೆ ಕಾಂಬಿನೇಷನ್ ಆಗಿ ಸಾಂಬಾರು ಅಥವಾ ಚಟ್ನಿ ಏನಾದರೂ ಇದ್ರೇ ಅದು ಇಡ್ಲಿ ಹೈಲೈಟ್ ಆಗೋದು, ಹೌದಲ್ವಾ? ಅಂಥ ಸಾಂಬಾರಿಗೆ ಅಂಥ ಇಡ್ಲಿಗೆ ಕಾಂಬಿನೇಷನ್ ಆಗುವಂಥ ಈ ಸಾಂಬಾರು ಕುಕ್ಕುಡು ಮಸಾಲ ರೈಸಿಂದ ಮಸಾಲ ಪದಾರ್ಥಗಳಿಂದ ನನಗೆ ಸಿಕ್ಕಿದೆ. Thank you ಅಂತ ಕುಕ್ಕುಡಿಗೆ ಹೇಳ್ತಾ ನೋಡಿ ಇಲ್ಲಿ ನಾನು ಇದನ್ನ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಇಡ್ಲಿಗೆ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬಾ ಸೂಟಬಲ್ ಅಂತ ಹೇಳ್ಬೋದು. ಇದನ್ನು ಮನೆಯಲ್ಲಿ ನಾವು ಸಾಂಬಾರು ಪುಡಿಗಳನ್ನೆಲ್ಲ ಮನೆಯಲ್ಲೇ ಮಾಡ್ಕೊಂಡು ಇಡ್ಲಿ ಸಾಂಬಾರಿಗೆ ನಾವು ಮನೆಯಲ್ಲೇ ಮಾಡಿಕೊಂಡು ಸಾಂಬಾರುಗಳನ್ನ ಮಾಡ್ತೀವಿ. ಬಟ್ ಒಂದು ಸಲ ಈ ಕುಕ್ಕುಡಿಯಿಂದ ನೀವು ಒಂದು ಸಲ ಟ್ರೈ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ನಿಮಗೂ ಇಷ್ಟ ಆಗುತ್ತೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ಇದನ್ನು ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ ಬಂದು ನಿಮ್ಗೆ ಸೇರುತ್ತೆ. ಹಾಗೆ ನೀವು ಕೊಡೋ ಒಂದು ಲೈಕು ಒಂದು ಕಮೆಂಟ್ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ತುಂಬ ಕಮೆಂಟ್ ಮಾಡಿದ್ದೀರ, ನಾನು ಮತ್ತೆ ಮಾಡಿ ಆ ರೆಸಿಪಿನೆಲ್ಲ ಮಾಡಿ ನಿಮ್ಮ I ಡಿನಲ್ಲಿ ಮೆನ್ಷನ್ ಮಾಡ್ತೀನಿ. ನಾನು ಕೂಡ ಟೇಸ್ಟ್ ಮಾಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ನಿಜವಾಗ್ಲೂ ಇದನ್ನು ವೀಡಿಯೋಗೋಸ್ಕರ ಹೇಳ್ತಾ ಇಲ್ಲ, ನಿಜ ಎಲ್ರಿಗೂ ಎಲ್ಲ ಚೆನ್ನಾಗಿತ್ತು. ನಮ್ಮ ಬಿಲ್ಡಿಂಗಲ್ಲಿ ನನ್ನ ಫ್ರೆಂಡ್ಸ್ಗಳು ಕೂಡ ಕೊಟ್ಟು ಟೇಸ್ಟ್ ಮಾಡಿಸಿದೆ, ಅವರು ಕೂಡ ಒಳ್ಳೆ ರಿವ್ಯೂ ಕೊಟ್ಟರು. Thank you so much, love you all, take care, bye bye, thank you.